ಹುಬ್ಬಳ್ಳಿ ಶರದವಳು ಮಂಗ್ಯನ ಬಾಜರದವಳು ಆಡಿದ್ದೆ ಆಟಂದು ನೋಡಿದೆನ, ನೆರೆದ ಮಂದಿನ ಕಂಡು ನೋಡಲೋಗಿದ್ದೇನವ ತಂಗಿ. ಇದ ಎಂತ ಮಿಕ ನೋಡ ಮಂಗ್ಯನ ಸುಖ ನೋಡ, ಹುಬ್ಬಳ್ಳಿ ಶಾರ ಮಾಡಿತ ಹಾಳ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಅಂಗಡಿ ಮಳಿ ಬಂದು ಒಳ ಒಳಗೆ ಕೆಡಸಿತ, ಬಾಳಿ ಹಣ್ಣಿಗೆ ಬಾಯಕ್ಕಿತ, ಮಾಯಿನ ಕಾಯೊಂದ ಮಚಿತ, ಕಬ್ಬು ಕರಿಗಳವ ಕೈಯಲ್ಲಿಡದಿತ್ತವ್ವ ತಂಗಿ. ಇದ ಎಂತ ಮಿಕ ನೋಡ ಮಂಗ್ಯನ ಸುಖ ನೋಡ, ಹುಬ್ಬಳ್ಳಿ ಶಾರ ಮಾಡಿತ್ತ ಹಾಳ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಅಕ್ಕಿಯ ಚೀಲೊಂದು ಲೆಕ್ಕಿಲ್ಲದೆ ಕೆಡಸಿತ್ತ, ರೊಕ್ಕದ ಚೀಲೊಂದ ಮಚಿತ್ತ, ತೆಕ್ಕಿ ಮುಕ್ಕಿ ಆಡಿತ ನಮ್ಮೆಡಬಾಲ, ನಮ್ಮ ಗಂಡಗ ಲೆಕ್ಕೆನ ಕೊಡಬೇಕು ತಂಗಿ. ದುಃಖನೇ ಮಾಡುತ್ತ ಹೊರಿಯಾಕ ಬಂದರ ಚಕ್ಕೊಂದಿ ನಾಡಿತ ಚಂದಿಗೇಡಿ ಮಂಗ್ಯ. ಮಲ್ಲಿಗೆ ದುಂಡ ಮಲ್ಲಿಗೆ, ಮಲ್ಲಿಗೆ ದುಂಡ ಮಲ್ಲಿಗೆ. ಹಬ್ಬ ಬಂದದಂತ ಈಗಲೇ ಹುರುಣಕಕ್ಕಿ ಉಂಡ ಉಲ್ಲಾಸದಿಂದ ಕುಂತಿದ್ದೇನ, ಇನ್ನ ಉಣಬೇಕಂತ ಆಶಾನಿಟ್ಟಿದ್ದೆ.